ಅದಕ್ಕೋಸ್ಕರ ಆಕ್ಷೇಪ ವ್ಯಕ್ತಪಡಿಸಲು ಅಂತ ಹೇಳಿ ಇಬ್ರು ಕೇಸ್ ಆಗಿದೆ ಸರ್ ಅವ್ರ ವಿರುದ್ಧವಾಗಿ.
ಅಂದರೆ ಪ್ರವಾಕ ಆಗುವಂಥ ಯಾವುದೇ ವಿಚಾರನ ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬಾರ್ದು ಅನ್ನೋದು ಒಂದು ಆದೇಶ ಇದೆ ಸರ್ಕಾರದ್ದು, ಮತ್ತು ಅದು ಕೋರ್ಟ್ನಲ್ಲೂ ನಿರ್ದೇಶನ ಇದೆ. ಸೊ ಯಾವುದೇ ವಿಚಾರನ, ಯಾವುದೇ ಕಮ್ಯುನಲ್ ವಿಚಾರ ಇರ್ಬೋದು, ಈ ಥರದ ಸಂಘಟನೆಗಳ ವಿಚಾರ ಇದ್ದು ಪ್ರವಾಕ ಆಗಬಾರ್ದು. ಅವರು ಅದನ್ನು ಪೊಲೀಸ್ ಅಥಾರಿಟಿಗೆ ಬಂದು ಕೇಳಿರೋದು, ಅವರು ಅದಕ್ಕೆ ಮೀಟಿಂಗ್ ಮಾಡಿ ಎಸ್ ಪಿ ಅವರೇ ತೀರ್ಮಾನ ಮಾಡಿರ್ತಕ್ಕಂಥದ್ದು ಒಂದು. ಈಗ ಕಳೆದ ಬಾರಿ ಸಣ್ಣ ಪುಟ್ಟ ಘಟನೆ ನಡೆದು ಏನೋ ಸ್ವಲ್ಪ ಅಂತರದಲ್ಲಿ ಯಾವುದೂ ಅನಾಹುತ ಆಗದಂಗೆ ತಪ್ಪಿಸ್ಕೊಂಡಿದೆ. ಆದರೆ ತುಂಬ ಜನದ ಆಸ್ತಿ ಎಲ್ಲ ನಷ್ಟ ಆಗಿದೆ, ನಿಮಗೂ ಗೊತ್ತಿದೆ. ಸ್ವಲ್ಪ ಆದರೂ ಮುನ್ನೆಚ್ಚರಿಕೆ ಅನಿವಾರ್ಯ ಅಲ್ಲ. ಗಣಪತಿ ವಿಚಾರ ಬಂದಾಗ ಧಾರ್ಮಿಕವಾಗಿ ಎಷ್ಟು ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಯಾವುದೇ ಥರದ ಘಟನೆ ನಡೀದಂಗೆ ನೋಡ್ಕೊಳ್ತಕ್ಕಂಥದ್ದು ಪೊಲೀಸ್ ಜವಾಬ್ದಾರಿ ಇರುತ್ತೆ ಅಷ್ಟೇ.
ಈಗ ಮಸೀದಿ ಮಸೀದಿ ಮುಂದೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಬಲವಂತವಾಗಿ ಪತ್ರ ಬರ್ಸ್ಕೊಂಡಿದ್ದಾರೆ.
ಇಲ್ಲ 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 ಅದೇನು ಅದೇ ಅದೇನಾಗುತ್ತೆ, ಅಲ್ಲಿ ಹತ್ತು ಹಲವಾರು ಗಣಪತಿನ ಇಡ್ತಾರೆ. ಕೆಲವೇ ಗಣಪತಿಗಳು ಮಾತ್ರ ಆ ರೋಡಲ್ಲಿ, ಮೈಸೂರು ರೋಡಲ್ಲಿ ಹೋಗ್ತಕ್ಕಂಥದ್ದು ಮೊದಲಿಂದ ಪರಿಪಾಠ ಇದೆ. ಅವು ಯಾವ ಹೋಗಿದ್ದಾವೆ ಅವಕ್ಕೆ ಪರ್ಮಿಷನ್ ಕೊಡ್ತಾವ್ರೆ, ಅವ್ರಿಗೆ ಯಾರೂ ನಿರ್ಬಂಧನೆ ಇಲ್ಲ. ಆದರೆ ಈಗ ಹೊಸದಾಗಿ ಅಥವಾ ಇಲ್ಲ ಇಲ್ಲಿವರೆಗೆ ಕೇಳದೇ ಇರ್ತಕ್ಕಂಥ ಆ ರೂಟಲ್ಲಿ, ಇಲ್ಲಿವರೆಗೆ ರೆಗ್ಯುಲರಾಗಿ ಯಾವ ರೂಟಲ್ಲಿ ಹೋಗ್ತಿದ್ರು ಆ ರೂಟಲ್ಲಿ ನೀವು ಹೋಗಿ ಅಂತ ಹೇಳಿದ್ದಾರೆ ಅಷ್ಟೇ. ಸೊ ನಾನು ವಿಚಾರಿಸಿದೆ, ನನಗೂ ಬಂದು ಹೇಳಿದ್ರು ಅವರು ಈ ಥರ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ ಅಂತ. ನಾನು ಎಸ್ ಪಿ ಅವ್ರನ್ನ ನಾನು ಒಂದು ಸ್ವಲ್ಪ ನಮ್ಮ ಮುಖ್ಯಮಂತ್ರಿಗಳು ಆಗಲಿ ಅವರು ರಾಜ್ಯದಲ್ಲಿ ಲ್ಯಾಂಡ್ ಆರ್ಡರ್ ದೃಷ್ಟಿಯಿಂದ ನಾವುಗಳಾಗಲಿ ನಮ್ಮ ಶಾಸಕರಾಗಲಿ ಒತ್ತಡದ ಮೇಲೆ ನೀವು ತೀರ್ಮಾನ ತಗೋಬೇಡಿ, ನೀವು ಸ್ವತಂತ್ರವಾಗಿ ಯಾವುದೇ ಘಟನೆ ನಡೀದಂಗೆ ಧಾರ್ಮಿಕ ಭಾವನೆಗೂ ತೊಂದರೆ ಆಗದಂಗೆ ಎಚ್ಚರಿಕೆ ವಹಿಸಿ ಗಣಪತಿನ ವಿಸರ್ಜನೆ ಮಾಡಿಸಿ ಅಂತ ಸಿ ಎಮ್ಮು ಕ್ಯಾಬಿನೆಟ್ ಮೂಲಕನೇ ತೀರ್ಮಾನ ಮಾಡಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ತುಂಬ ಕಠಿಣ ಮಾಡ್ತೀವಿ ಅಂತೇಳಿ ಧಾರ್ಮಿಕ ಭಾವನೆಗೂ ತೊಂದರೆ ಆಗಬಾರ್ದು, ಮತ್ತು ನಾವು ಲಿಬರಲ್ ಆಗ್ತೀವಿ ಅಂತೇಳಿ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ಮು ಆಗಬಾರ್ದು. ಇದನ್ನು ನೀವು ನಿಮ್ಮ ಲೆವೆಲಲ್ಲೇ ಬಗೆಹರಿಸಬೇಕು. ಸರ್ಕಾರದ ಮಂತ್ರಿಗಳು, ಶಾಸಕರುಗಳ ಒತ್ತಡ ಅಥವಾ ಮಧ್ಯ ಎಂಟ್ರಿ ಆಗೋದು ಸೂಕ್ತ ಅಲ್ಲ ಅಂತ. ಹಾಗಾಗಿ ನಾನು ಜಿಲ್ಲೆಯಲ್ಲಿ ಎಸ್ ಪಿ ಅವರು, ಡಿ ಸಿ ಅವರಿಗೆ ನೀವು ಸಮನ್ವಯತೆಯಿಂದ ಇಡೀ ಜಿಲ್ಲೆಯಲ್ಲಿ ಇವತ್ತು ನೂರ ನಲವತ್ತು ಗಣಪತಿ ಬಿಡ್ತಾರೆ. ಸೊ ಈಗ ಸುಮ್ಮ ಸಣ್ಣ ಪುಟ್ಟ ಯಾವುದೋ ಒಂದು ಘರ್ಷಣೆ ಸ್ಟಾರ್ಟ್ ಆದರೂ ದೊಡ್ಡದಾಗತ್ತೆ. ಅದರಿಂದ ಪೊಲೀಸು ಎಷ್ಟೇ ಮೆನ್ನಿದ್ರೂ ಭಾಳ ಕಠಿಣ ಪರಿಸ್ಥಿತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನೋಡಿ ಮಾಡಿ ಅಂತ ಈಗ ಸಣ್ಣ ಪುಟ್ಟ ಲಿಬರಲ್ಲಾಗಿ ಮಾಡಲಿಕ್ಕಂತೂ ಹೇಳಿದ್ದೀವಿ, ಸರ್ಕಾರನೂ ಡೈರೆಕ್ಷನ್ ಕೊಟ್ಟಿದೆ, ನಾನು ಹೇಳಿದ್ದೀನಿ. ಬಟ್ ಹಿಂದೆ ಹೇಗೆ ನಡೀತಿದ್ದು ಪರಿಪಾಠ ಅದರಂತೆ ಮಾಡ್ಕೊಂಡು.
ಅಂದ್ರೆ ಸರ್, ಒಂದೇ ಹಿಂಗ್ ಹೋಗಿ ಮತ್ತೆ ವಾಪಸ್.
ಮಸೀದಿ ಆ, ಮುಂದೆ ಬರೋದಕ್ಕೆ ಪರ್ಮಿಷನ್ ಇಲ್ಲ ಅನ್ನುವಂಥದ್ದು. ಅಂದ್ರೆ ಕೋಟೆ ಗಣಪತಿಗೆ ಸಾಕಷ್ಟು ಪ್ರೀತಿ.
ನಾನು ನಾನು ಹೇಳೋದು ನೀವು ಅರ್ಥ ಮಾಡ್ಕೊಳ್ಳಿ. ಹಿಂದೆ ಯಾವ್ಯಾವ ಗಣಪತಿಗಳು ಅಲ್ಲಿ ಹೋಗಿದ್ದೋ ಅವ್ರಿಗೆಲ್ಲ ಅದೇ ಗಣಪತಿಗಳು ಕೊಡ್ತಾರೆ. ಈಗ ಯಾವ ಗಣಪತಿಗಳು ಶಾರ್ಟ್ ರೂಟಲ್ಲಿ ಮಾಡ್ಕೊತಿದ್ರು ಅವ್ರು ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಈಗ ಇವ್ರೂ ಅಲ್ಲಿ ಕೇಳಿದ್ರು ಅಂತ ಅಂದಾಗ ತಿರ್ಗಾ ಮತ್ತೆ ಬರೋ ಸಣ್ಣ ಪುಟ್ಟವನು ಈಗ ಪಕ್ಕದ ಹಳ್ಳಿ ಒಂದು ಐದು ಕಿಲೋಮೀಟ್ರ್ ಹಳ್ಳಿಯವರು ನಾವು ಟೌನಿಗೆ ಬರ್ತೀವಿ ಅಂದ್ರಂತೆ. ಅದೆಷ್ಟು ಸೂಕ್ತವಾಗಿರುತ್ತೆ? ಹಳ್ಳಿನಲ್ಲಿರೋರು ನಾವು ಇಲ್ಲಿ ಟೌನಿಗೆ ಬಂದು ಮೆರವಣಿಗೆ ಮಾಡ್ಕೊಂಡು ಹೋಗ್ತೀವಿ ಅಂತ ಅಂದರೆ ಆ ಥರದ್ದೆಲ್ಲ ಒಂದಕ್ಕೊಂದು ಒಂದಕ್ಕೆ ಬಂದ ಬಂದಾಗ ಅವ್ರೇನಾಗಿದೆ, ಇಲ್ಲಿಂದ ಮೊದಲಿಂದ ಪರಂಪರೆ ಏನಿತ್ತು ಅದು ಮಾಡ್ಕೊಂಡು ಹೋಗಿ ಅಂತ ಹೇಳಿದೀವಿ ಅಂತ.
ಧರ್ಮಸ್ಥಳ ಸತಿ.
ಸರ್, ಇದು ಬರೀ ನಾಗಮಂಗಲಕ್ಕಷ್ಟೇ ಸೀಮಿತವಾಗಿಲ್ಲ ಸರ್, ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈ ರೀತಿ ಕಟ್ಟುನಿಟ್ಟಿನ ಕ್ರಮ ಐತೆ ಇಲ್ಲ ಅಂತ.
ಏನು ನೋಡಿಲಿ, ಒಂದು ಸ್ವಲ್ಪ ಎಲ್ಲ ಕಡೆ ಮೆನ್ನ ಹಾಕಿದ್ದಾರೆ, ಅದು ಹಂಗೆ ಅನ್ನಿಸ್ತದೆ.
ಈಗ ನೋಡಿ, ಗೌಡಗೆರೆಯಲ್ಲೂ ಕೂಡ.
ಬಟ್ ಎಲ್ಲನೂ ಸೊ ಯಾವುದೇ ಸಂಘಟನೆ ನಮ್ಮ ಯುವಕರಿಗೆ ತೊಂದರೆ ಆಗದಂಗೆ ಸೊ ನಿರ್ವಹಿಸಲಿಕ್ಕೆ ಎಸ್ ಪಿ ಅವರಿಗೆ ನಾನು ಆಲ್ರೆಡಿ ಡಿ ಸಿ ಅವರಿಬ್ಬರಿಗೂ ಸೂಚನೆ ಕೊಟ್ಟಿದ್ದೀವಿ, ಮಾಡ್ಕೊಂಡು ಹೋಗ್ತಾರೆ. ಸಣ್ಣ ಪುಟ್ಟದ ಹುಡುಗರಲ್ಲಿ ವ್ಯತ್ಯಾಸ ಆದಾಗ ಅದು ಸರಿಪಡಿಸ್ಬೇಕಾಗುತ್ತೆ. ಅದನ್ನು
ಸರ್, ಇವತ್ತು ಜೆಡಿಎಸ್ ಅವರು ಧರ್ಮಸ್ಥಳ ಜ್ವರ ಮಾಡ್ತಾ ಇದ್ದಾರೆ.
ನೋಡ್ರಿ, ದ ಧರ್ಮಸ್ಥಳದ ಯಾರ ಆಸ್ತಿನೂ ಅಲ್ಲ. ಆಮೇಲೆ ಶಿವ ಈ ನಾಡಿನ ಮನುಕುಲಕ್ಕೆ ಪೂರ್ತಿ ಅವರೇನೆ. ಶಿವನ ದರ್ಶನ ಯಾರು ಬೇಕಾದ್ರೂ ಪಡಿಬೋದು. ಸೊ ಧರ್ಮಸ್ಥಳದಲ್ಲಿ ನಾವೆಲ್ಲರೂ ಭಕ್ತರೇ. ಧರ್ಮಸ್ಥಳದ ಬಗ್ಗೆ ಅತ್ಯಾದಂಥ ಇವತ್ತೇನಾದ್ರು ಧರ್ಮಸ್ಥಳದ ಕ್ಷೇತ್ರಕ್ಕೆ ಒಂದು ಸಂಪೂರ್ಣವಾದಂಥ ಕಳಂಕವನ್ನು ತೆಗೆದಾಕಿ ಈ ಥರದ ಹಾದಿ ಬೀದಿನಲ್ಲಿ ಮಾತನಾಡ್ತಕ್ಕಂಥದ್ದಕ್ಕೆ ಸ್ತಬ್ಧ ಮಾಡಿದರೆ ಅದಕ್ಕೆ ಕಾಂಗ್ರೆಸ್ ಗೌರ್ಮೆಂಟು, ಸಿದ್ದರಾಮಯ್ಯನವ್ರ ಲೀಡರ್ಶಿಪ್ಪು, ಗೃಹ ಸಚಿವರು ಇದನ್ನೇನಾದ್ರು ಮಾಡದೇ ಇದ್ದರೆ ವೀರೇಂದ್ರ ಹೆಗ್ಗಡೆಯವರು ಹೇಳ್ದಂಗೆ ದಿನನಿತ್ಯ ಎಲ್ಲ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲೋ ಇನ್ನೊಂದು ಕಡೆನೋ ಕಾಮೆಂಟ್ಸು ನಿಮಗೂ ಗೊತ್ತು ಮಾತಾಡ್ತಾಯಿದ್ರು. ಇದನ್ನು ಬಿ ಜೆ ಪಿಯವರು ಅಧ್ಯಕ್ಷರಾಗಿದ್ದಾಗ, ಬಿ ಜೆ ಪಿಯವರು ಸರ್ಕಾರ ಇದ್ದಾಗ, ಗೃಹ ಸಚಿವರಾಗಿ ಅಶೋಕ್ ಇದ್ದಾಗ ನಡೆದಂಥ ಘಟನೆಗೆ ಒಂದು ತಿಲಾಂಜಲಿ ಆಡೋಕ್ಕಾಗಿರಲಿಲ್ಲ. ನಾಚಿಕೆ ಆಗ್ಬೇಕು ಅವ್ರಿಗೆ. ಹಾಂ, ಜೆ ಡಿ ಎಸ್ನವರು ಮಾತಾಡ್ತಾರೆ. ಇಂಥದ್ದು ಯಾವ್ದಾದ್ರು ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಂಡಿದ್ರೆ ನಮ್ಮ ಮುಂದೆ ಹೇಳಿ. ಇಂಥ ತೀರ್ಮಾನಕ್ಕೆ ಸ್ವಾಗತ ಮಾಡಬೇಕು. ಅವ್ರ ಕೈಲಿ ಸ್ವಾಗತ ಮಾಡೋಕ್ಕಾಗದೇ ಇದ್ದರೆ ಸುಮ್ಮನಾರು ಇರಬೇಕು. ಸೊ ವೀರೇಂದ್ರ ಹೆಗ್ಗಡೆಯವರೇ ಸ್ವಾಗತ ಮಾಡಿದ್ದಾರೆ, ಎಲ್ಲರೂ ಖುಷಿ ಪಟ್ಟಿದ್ದಾರೆ, ಎಲ್ಲ ಭಕ್ತರು ಒಳ್ಳೇದಾಯಿತು, ಇದಕ್ಕೊಂದು ಎಂಡಾಯಿತು ಅಂದಿದ್ದಾರೆ. ಸೊ ಹೋಗೋರು ಯಾರು ಬೇಕಾದ್ರೂ ಹೋಗ್ಬೋದು. ನೆನ್ನೆ ಚನ್ನಪಟ್ಟಣದಿಂದ ನಮ್ಮ ಕಾಂಗ್ರೆಸ್ಸಿನ ಡಿಪ್ಯೂಟೆಡ್ ಕ್ಯಾಂಡಿಡೇಟು ಒಂದು ನೂರು ವೆಹಿಕಲಲ್ಲಿ ಹೋಗಿದ್ದಾರೆ. ಸಾಕಷ್ಟು ಕಡೆ ಇವತ್ತು ನಿನ್ನೆ ನಮ್ಮ ಉಪಮುಖ್ಯಮಂತ್ರಿಗಳೇ ಉಡುಪಿಗೆ ಹೋಗಿದ್ದಾರೆ. ಸೊ ಧಾರ್ಮಿಕವಾಗಿ ದೇವಸ್ಥಾನಕ್ಕೆ ಕಾರ್ಯಕರ್ತರು ಕರ್ಕೊಂಡು ಹೋಗೋದು ಅಥವಾ ಸ್ನೇಹಿತರು ಹೋಗೋದು, ಫ್ಯಾಮಿಲಿ ಹೋಗೋದು ಅದು ಸರ್ವೇ ಸಾಮಾನ್ಯ, ತಪ್ಪೇನಿದೆ? ಜೆ ಡಿ ಎಸ್ ಅವರು ಹೋಗಲಿ.
ಅಂದ್ರೆ ಇವ್ರು ಹೇಳ್ತಿರೋದು ಎನ್ I N I ಕೊಡ್ಬೇಕು, ಅಂತಾರಾಷ್ಟ್ರೀಯ ಮಾಡ್ತಾರೆ, ಫಂಡಿಂಗ್ ಆಗಿದೆ ಈ ವಿಚಾರದಲ್ಲಿ ಅಂತ ಹೇಳ್ತಾರೆ.
ಎಲ್ಲಕ್ಕೂ ಎನ್ ಐ ನಮ್ಮ ಸ್ಟೇಟ್ ಪೊಲೀಸ್ನಷ್ಟು ಎಫೆಕ್ಟಿವ್ ಆಗಿ ಇಲ್ಲಿವರೆಗೆ ಯಾವುದೇ ತನಿಖೆ ಕಂಪ್ಲೀಟೇ ಆಗಿಲ್ಲ ಸಿ ಬಿ I N ಐಯಿಂದ. C B I N I ಏನಾಗಿದೆ, ರಾಷ್ಟ್ರವ್ಯಾಪ್ತಿ ಏಜೆನ್ಸಿ ಆದ್ದರಿಂದ ಅವ್ರಿಗೆ ಕೆಲಸನೂ ಜಾಸ್ತಿ ಇರುತ್ತೆ. ಬಟ್ ಆದರೆ ನನ್ನ ಕೆಲಸದ ಒತ್ತಡದಿಂದ ಆಗಿಲ್ವೋ, ಇಲ್ಲಿವರೆಗೆ ಸಿ ಬಿ ಐ ನಾವು ಕೊಟ್ಟಂಥವು ಯಾವೂ ಸಹ ಕಂಪ್ಲೀಟಾಗಿ ಒಂದು ಕನ್ಕ್ಲೂಷನ್ಗೆ ತೀರ್ಮಾನನೇ ಆಗಿಲ್ಲ. ಸಿ ಐ ಡಿನಲ್ಲಿ ಇಂಥವು ಸಾವಿರಾರು ನೂರಾರು ಎಲ್ಲ ಸರ್ಕಾರದ ಎಲ್ಲವೂ ಸಹ ಹಂತವಾಗಿ ತೀರ್ಮಾನ ಆಗಿದೆ. ನಮ್ಮ ಅಧಿಕಾರಿಗಳು ಆಗಲಿಲ್ಲ, ಇದು ಅದನ್ನು ಮೀರಿದ್ದು ಅಂತ ಅಂದಾಗ ನಾವು ಆಟೋಮೆಟಿಕ್ಕಾಗಿ ಎನ್ ಐಗೋ ಸಿ ಬಿ ಐಗೋ ಕೊಡಬೇಕಾಗತ್ತೆ. ಜೊತೆಗೆ ಕೋರ್ಟು ಸಹ ಸುಮ್ಮನೆ ಇರಲ್ಲ. ಸೊ ರಾಜ್ಯ ವ್ಯಾಪ್ತಿ ಮೀರಿದಾಗ ಅನಿವಾರ್ಯವಾಗಿ ಸಿ ಬಿ ಐ ಮಾಡಬೇಕಾಗುತ್ತೆ. ಇದು ಆ ಥರದ್ದೇನು ಪ್ರಮೇಯ ಬರಲ್ಲ.
ಸರ್, ಫಾರಿನ್ ಫಂಡ್ ಬಂದದೆ,
ಇದು
ಹಾಂ,
ಅದನ್ನ ತನಿಖೆ ಮಾಡೋಕ್ಕೆ ಎಸ್ I T ಕೈಲಿ ಆಗಲ್ಲ, ಎನ್ I A ಬೇಕು ಅಂದ್ಬಿಟ್ಟು.
ಹೌದಾ?
Foreign fund
foreign fund ಬಂದದಲ್ಲ, ಅದನ್ನ ತನಿಖೆ ಮಾಡೋಕ್ಕೆ ಎಸ್ I T ಕೈಲಿ ಆಗಲ್ಲ.
ಫಾರಿನ್ ಫಂಡ್ ಬಂದಿದ್ದರೆ ನೋಡೋಣ.
ಬಂದಿದ್ದಕ್ಕೆ ಏನು ಏನು ವಿಟ್ನೆಸ್ ಇದೆ? ಯಾರು ಕೊಟ್ಟಾರಂತ ಯಾರು?
ಆಯಿತು, ಅವರು ಯಾವ್ದಾರ ಪ್ರೂವ್ ಮಾಡಲಿ. ಫಾರಿನ್ ಫಂಡ್ ಬಂದಿದ್ದರೆ ಖಂಡಿತ ಕೊಡ್ತೀವಿ.
ಎಸ್ ಐ ಟಿ ಅಂದರೆ ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್ ಅಂತ.
ಅವ್ರು ಮಾಡಿದಾಗ, ಅವರಿದ್ದಾಗ ಮಾಡಿದ್ರಲ್ಲ ಅದು.
ಅದರಿಂದ ಯಾವುದೇ ಉಪಯೋಗ ಇಲ್ಲ
ಓ, ಅಶೋಕ್ ಭಾಳ ಪ್ರಬಲರು. ವಿಜೇಂದ್ರ ಅಶೋಕ್ ನಿಲ್ಲಿಸ್ಬಿಟ್ರೆ ಈ ರಾಜ್ಯದ ಎಲ್ಲ ತನಿಖೆನೂ ಆಗೋಯ್ತವೆ. ಭಾಳ ಪ್ರಬಲವಾದಂಥ ವ್ಯಕ್ತಿಗಳು ಪಾಪ ಬಿಡ್ರಿ, ಯಾಕೆ ಮಾತಾಡಿ
ಸರ್. ಈ ಸರ್, ಮಂಡ್ಯ ರಿಂಗ್ ರೋಡ್ ಬಗ್ಗೆ ಒಂದು ಇದಿದೆ ಸರ್, ಗೊಂದಲ ಇದೆ. ಈಗಿರೋ ಹಳೇ ಎರಡು ಸಾವಿರದ ಆರಲ್ಲಿ ಐತಲ್ಲ, ಆ ಪ್ಲಾನ್ ಪ್ರಕಾರ ರಿಂಗ್ ರೋಡ್ ಆಗುತ್ತಾ ಅಥವಾ ಎಕ್ಸ್ಟೆನ್ಷನ್ ಆಗಿ ಹೊಸದಾಗಿ ರಿಂಗ್ ರೋಡ್ ಆಗುತ್ತಾ ಅಂತ. ಏಕೆಂದರೆ ಹಳೆ ಇದರಲ್ಲಿ ಎಲ್ಲೂ ಪರ್ಮಿಷನ್ ಕೊಡ್ತಾ ಇಲ್ಲ ಮನೆ ಕಟ್ಟೋದಕ್ಕೆ.
ಹೇಳ್ಬಿಡ್ತೀನಿ. ಈಗ ಜಾಗ ಫೈನಲ್ ಮಾಡೋದು ಇನ್ನೂ ಹಂತಕ್ಕೆ ಹೋಗಿಲ್ಲ. ನಮ್ಮ ರವಿ ಮತ್ತು ಶ್ರೀರಂಗಪಟ್ಟಣ ಶಾ ಕ್ಷೇತ್ರಕ್ಕೆ ಕ್ಷೇತ್ರದ ಶಾಸಕರು, ಆ ಮಂಡ್ಯ ರಿಂಗ್ ರೋಡು ಅವ್ರಿಗೂ ಬರುತ್ತೆ, ಅವರ ಕ್ಷೇತ್ರಕ್ಕೂ ಬರುತ್ತೆ ಔಟರ್ ರಿಂಗ್ ರೋಡ್. ಇಬ್ಬರದ್ದು ಆಗಬೇಕು ಅನ್ನೋ ಒತ್ತಾಯ ಇದೆ ನಮ್ಮೆಲ್ಲರದ್ದು. ಅದು ಒಳ್ಳೆಯದು, ಮಂಡ್ಯ ಸ್ವಲ್ಪ ಡೆವಲಪ್ ಆಗುತ್ತೆ ಅಂತ. ಫೈನಲ್ಲಾಗಿ ಮಾಡಲಿಕ್ಕೆ ಸೂಚನೆ ಕೊಟ್ಟಾಗ ಜಾಗನ ನಾವು ಫೈನಲ್ ಮಾಡಬೇಕಾಗತ್ತೆ. ಈಗ ಅಡಚಣೆ ನೀವೇನು ಮನೆ ಕಟ್ಟಲಿಕ್ಕೆ ಕೊಡ್ತಾಯಿಲ್ಲ, ನಾನು ಡಿ ಸಿ ಅವರಿಗೆ ಹೇಳ್ತೀನಿ. ಸೊ ಅದನ್ನು ಒಂದು ಫೈನಲ್ ಮಾಡಲಿಕ್ಕೆ ಇಬ್ಬರೂ ಶಾಸಕರನ್ನ ಕೂರಿಸ್ಕೊಂಡು ಮೂಡ ಮತ್ತು ಕಾರ್ಪೊರೇಷನ್ನು ಪಂಚಾಯತಿಗಳು ಬರ್ತವೆ, ಅವರೆಲ್ಲರನ್ನೂ ಕರೆದು ಏನಿದೆ ಅದನ್ನು ನೋಡಿ ಒಂದು ತೀರ್ಮಾನ ಮಾಡಲಿಕ್ಕೆ ಹೇಳ್ತೀನಿ.
ಕಾವೇರಿ ಆರತಿಗೆ ಜಾಗ ನೀನೇ ಕಾವೇರಿ ಆರತಿ ಈ ದಸರಾದಲ್ಲಿ ಆಗುತ್ತಾ?
ಹಾಂ,
ದಸರಾದಲ್ಲಿ ಆಗುತ್ತಾ?
ಇಲ್ಲ, ದಸರಾದಲ್ಲಿ ಆಗಲ್ಲ. ಅದು ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಕೋರ್ಟ್ ಕೋರ್ಟಲ್ಲಿ ಫೈನಲ್ಲಿ ಕೋರ್ಟ್ ಒಂದು ನಿಮಿಷ, ಕೋರ್ಟಲ್ಲಿ ತೀರ್ ಒಂದು ನಿಮಿಷ ಒಂದು ನಿಮಿಷ ಕೋರ್ಟಲ್ಲಿ ತೀರ್ಮಾನ ಆಗೋವರೆಗೂ ಈ ಅದರಿಂದ ಇದ್ರೊಳಗಡೆ ಆಗಲ್ಲ.
ಮೈಸೂರು ಕಾರ್ಖಾನೆದು
ಸರ್, ಇದೊಂದು ಕುಮಾರಸ್ವಾಮಿ ಅವರು ಒಂಬೈನೂರು ಕೋಟಿ ರೂಪಾಯಿ ರಿಂಗ್ ರೋಡ್ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಸರ್, ಅದು ಅದೊಂದು
ಅಯ್ಯೋ, ಕೊಟ್ರಂತಲ್ಲ ಮೊನ್ನೆ, ಬರ್ದೇ ಇಲ್ಲ ನೀವು, ನೋಡಲೇ ಇಲ್ಲ. ಇಪ್ಪತ್ತೈದು ಕೋಟಿ ಶುಗರ್ ಫ್ಯಾ ಶುಗರ್ ಸ್ಕೂಲ್ಗೆ ಎಲ್ಲ
ನಾನು ಹೇಳಿದ್ದೀನಿ, ಕೊಟ್ಟಿಲ್ಲ ಇನ್ನ.
ಅವರು ಏಯ್ ಖಾಸಗಿ ಇವರು ಒಂದು ತೀರ್ಮಾನ ತಗೊಂಡಿದ್ರು, ನಾನೇನು ಅದಕ್ಕೆ ಎಂಟ್ರಿ ಇಲ್ಲ, ನನಗೆ ಗೊತ್ತಿಲ್ಲ. ಶುಗರ್ factory ಅಧ್ಯಕ್ಷರು ಟೆಂಡ್ರ್ ಕರೆದು, ಓಪನ್ ಟೆಂಡ್ರ್ ಕರೆದು, ಸ್ಕೂಲಲ್ಲಿ ಪೇಮೆಂಟ್ ಮಾಡೋಕ್ಕೆ ದುಡ್ಡಿಲ್ಲ, ಮೇಂಟೆನೆನ್ಸ್ ಮಾಡ್ತಾಯಿಲ್ಲ, ಮಕ್ಕಳು ಬರ್ತಾಯಿಲ್ಲ.
It tender
ಸೊ ಯಾವ್ದಾರು ಸಂಸ್ಥೆಗೆ ಒಂದು ಹತ್ತು ಹತ್ತು ವರ್ಷನ ಇಪ್ಪತ್ತು ವರ್ಷನ ಕೊಟ್ಟರೆ ಯಾರು ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ ಅಂತ ಆಗ್ತವ್ರಲ್ಲಿ ಯಾರು ಎಲ್ವನ್ ಇರ್ತಾರೆ ಅವ್ರಿಗೆ ಕೊಡೋದು ಅಂತ ಒಂದು ಮಾಡಿದರು.
B O lock ಮಾಡಿ ಅಂತವ್ರೆ. ಹತ್ತೇ ವರ್ಷ
ಅದಕ್ಕೆ ಭಾಳ ಜನ ಒತ್ತಡ ತಂದು ನಾವು ಇಲ್ಲೇ ಮಾಡ್ತೀವಿ. ಅವಾಗ ಕುಮಾರಸ್ವಾಮಿಯವರು ಒಂದು ಪ್ರೆಸ್ ಮೀಟ್ ಮಾಡಿ, ನಾನೇ ಇಪ್ಪತ್ತೈದು ಕೋಟಿ ಡಿಪಾಸಿಟ್ ಇಡ್ತೀನಿ, ಎಲ್ಲದಕ್ಕೂ ಸಿ ಎಸ್ ಆರ್ ಫಂಡು, ಏಕೆಂದರೆ ರಾಷ್ಟ್ರದಲ್ಲಿ ಅವರು ಕೈಗಾರಿಕಾ ಮಂತ್ರಿ ಅಲ್ಲ, ಹಾಗಾಗಿ ರಾಷ್ಟ್ರದ ಕೈಗಾರಿಕಾ ಕಂಪ್ನಿಗಳೆಲ್ಲ ಇವ್ರಿಗೆ ಸಿ ಎಸ್ ಆರ್ ಫಂಡ್ ಕೊಡ್ತಾರೆ. ಹಾಗಾಗಿ ಇವರೇನು ಮಾಡಿದ್ದಾರೆ, ಫಸ್ಟು ತೀರ್ಮಾನ ತಗೊಂಬಿಟ್ರು, ಇಪ್ಪತ್ತೈದು ಕೋಟಿ ಕೊಡ್ತೀವಿ ಅಂತ. ಪ್ರೆಸ್ಗೂ ಹೇಳವ್ರೆ, ಈ ಇದ್ರದ್ದು ಹೇಳಿದ್ರಲ್ಲ, ಎಂಥದ್ದು ಐದೇ ನಿಮಿಷಕ್ಕೆ ಆರ್ಡ್ರ್ ಕೊಡಿಸ್ತೀನಿ ಮೋದಿ ತಗೋ ಅಂತ ಯಾವ್ದು ಮೇಕೆದಾಟಿಗೆ ಹಂಗಿದ್ದು ಹೇಳ್ಬಿಟ್ರು ಯಜಮಾನ್ರು.
ಇಪ್ಪತ್ತೈದಲ್ಲ ಸರ್.
ಈಗ ಇವನು ಪೇಮೆಂಟ್ ಕೊಡೋಕೆ ದುಡ್ಡಿಲ್ಲ ಅಂತ ಒದ್ದಾಡ್ತಾನೆ. ಅದರಲ್ಲಿ ಶುಗರ್ ಫ್ಯಾಕ್ಟ್ರಿನ ತೆಗಿಯೋಕೆ ಬರಲ್ವಂತೆ, ಶುಗರ್ ಫ್ಯಾಕ್ಟ್ರಿಯಿಂದ ರೆಸಲ್ಯೂಷನ್ ಆಗಿದೆ.
ಇಲ್ಲ ಇಲ್ಲ, ಅಲ್ಲಿ ರೆಸಲ್ಯೂಷನ್ ಆಗೈತೆ, ತೆಗಿಯಕ್ಕೆ
ಈಗ ಯಾರ್ಯಾರು ಅದಕ್ಕೆ ಕುಮಾರಸ್ವಾಮಿ ಅವ್ರ ಹತ್ರ ಕೊಡಿಸ್ತೀನಿ ಅಂದರು, ಅವರೆಲ್ಲ ನಿಂತ್ಕೊಂಡು ಈಗ ಕೊಡಿಸ್ಬೇಕಲ್ಲ. ಈಗ ಅದಕ್ಕೆ ಈಗ ಒಂಬೈನೂರು ಕೋಟಿ ದಯಮಾಡಿ ಇಡೀ ಮಂಡ್ಯಕ್ಕೆ ಬಂದು ಆಲೇ ಒಂದೂವರೆ ತಿಂಗಳಾಗಿದೆ. ಒಬ್ಬರು ಲೋಕಸಭಾ ಸದಸ್ಯರು ಒಂದು ಒಂದೂವರೆ ತಿಂಗಳಲ್ಲಿ ಮಂಡ್ಯಕ್ಕೆ ಬಂದಿಲ್ಲ, ನಮಗೆ ಗೊತ್ತಿಲ್ಲ. ಮೊದಲೊಂದು ಹದಿನೈದು ದಿವಸ ಹಾಸ್ಪಿಟ್ಲು ಅದು ಇದು ಅಂತ ಅಂದರು. ಈಗ ಚೆನ್ನಾಗಿ ಓಡಾಡ್ತಾ ಇದ್ದಾರೆ, ಒಳ್ಳೇದಾಗಲಿ, ಅವರ ಆರೋಗ್ಯ ಚೆನ್ನಾಗಿರಲಿ ಅಂತ ನಾವು ಬಯಸ್ತೀವಿ, ಅದರಲ್ಲಿ ಎರಡನೇ ಮಾತಿಲ್ಲ. ಪಾರ್ಲಿಮೆಂಟ್ಗೆ ಹೋಗ್ತಾರೆ, ಡೆಲ್ಲಿನಲ್ಲೂ ನಾವು ನೋಡಿದ್ದೀವಿ, ಮೋದಿ ಕಾರ್ಯಕ್ರಮದಲ್ಲೂ ನೋಡಿದ್ದೀವಿ, ಎಲ್ಲ ನೋಡಿದ್ವಿ. ಮಂಡ್ಯಕ್ಕೆ ಬಂದಿಲ್ಲ. ಒಂಬೈನೂರು ಕೋಟಿ ಎಲ್ಲಿ ಕೊಡಿಸ್ತಾರೋ ನಂಗೆ ಗೊತ್ತಿಲ್ಲ. ಕೊಡಿಸಿದ್ರೆ ನಾನು ಹೇಳಿದೆ, ಇಲ್ಲಿ ಸಂಜಯ್ ಸರ್ಕಲಲ್ಲಿ ಕರೆದು ಸನ್ಮಾನ ಮಾಡೋಣ.
ಸರ್, ಈಗ ಮೈಸೂರು ಕಾರ್ಖಾನೆ ಸಂಬಂಧಪಟ್ಟಂಗೆ ಏನ್ ಕಬ್ಬು ಕಟಾವು ಕಬ್ಬು ಬಂದಿದೆಯೋ ಅಲ್ಲಿ ರೈತರುಗಳು ಆರೋಪದ ಮೇಲೆ ಆರೋಪ ಮಾಡ್ತಾನೆ ಇದ್ದಾರೆ. ಈಗ ಮನವಿ ಕೊಡೋ ಸ್ಟೇಜ್ ಬಂದಿದ್ದಾರೆ.
ರ ಆಯಿತು, ಕೊಡಲಿ ಕೊಡ್ಲಿ ಕೊಡಲಿ.
ಎಷ್ಟೋ ನಿಮ್ಮ ನಿಮ್ ನಿಮ್ಮ ಗಮನಕ್ಕೂ ತಗೊಬಂದಿದ್ದಾರೆ. ಏನಾದ್ರು ಆಕ್ಷನ್ ಏನಾದ್ರು ಮಾಡ್ಕೊಡ್ತಾ ಇದ್ದಾರೆ?
ಈಗ ಇದೇ ಸಂಘಟನೆಯವರು, ರೈತರು ಎಲ್ಲ, ನಾವು ಪೊಲಿಟಿಷನು ಆ ಒಂದು ಫ್ಯಾಕ್ಟ್ರಿ ಮುಚ್ಚಬಾರ್ದು ಅನ್ನೋ ಕಾರಣಕ್ಕೆ ಅವರೆಲ್ಲ ಒತ್ತಡ ಇತ್ತು, ನಮಗೂ ಅದೇ ಭಾವನೆ ಇತ್ತು. ನಿಂತೋಗಿದ್ದಂಥ ಫ್ಯಾಕ್ಟ್ರಿನ ಬೊಮ್ಮಾಯಿನವ್ರ ಕಾಲದಲ್ಲಿ, ಯಡಿಯೂರಪ್ಪನವ್ರ ಕಾಲದಲ್ಲಿ ಖಾಸಗೀಕರಣಕ್ಕೆ ಟೆಂಡರ್ ಕರೆದಾಗ ಅದನ್ನು ನಿಲ್ಲಿಸಿ ಮಾಡಬೇಡಿ, ಆದರೆ ನೀವು ಮುಂದುವರಿಸಿ, ಇಲ್ಲ ನಾವು ಮಾಡ್ತೀವಿ ಅಂತೇಳಿ ಅವರೊಂದಷ್ಟು ಏನೋ ಪ್ರಯತ್ನ ಮಾಡಿದಾಗ ಸಕ್ಸಸ್ ಆಗಲಿಲ್ಲ. ನಮ್ಮ ಸರ್ಕಾರ ಬಂದ ತಕ್ಷಣ ನಾವು ಅದನ್ನು ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ಹೆಚ್ಚು ಕಡಿಮೆ ನೂರ ಹದಿನೇಳು ಕೋಟಿ ನಾವು ಸರ್ಕಾರದಿಂದ ಆ ಫ್ಯಾಕ್ಟ್ರಿಗೆ ಮಾಡಿರ್ತಕ್ಕಂಥದ್ದು. ಈಗ ಒಂದು ಕಳೆದ ಬಾರಿ ಫಸ್ಟ್ ಟೈಮ್ ಐವತ್ತು ಕೋಟಿ ಕೊಟ್ಟಾಗ ಸೆಕೆಂಡ್ ಟೈಮ್ ದುಡ್ಡು ತೊಗೊಳ್ಳೋದಲ್ಲೇ ಕ್ರಷಿಂಗ್ ಮಾಡಿ, ಸೊ ಅಲ್ಲಿ ಒಂದು ಈ ಅಳವೆ ಏನು ಕೆಲವ್ರಿಗೆ ಅರಿಯರ್ಸ್ ಇತ್ತು, ಆರು ಕೋಟಿ ಅಲ್ಲ, ಐದು ಕೋಟಿ ಅರಿಯರ್ಸ್ಗೆ ಯಾವತ್ತೂ ಕೊಡದೇ ಇರೋದು ಕೊಟ್ಟರು. ಆ ಐದು ಕೋಟಿ ಕೊಡದೇ ಇದ್ದರೆ ಈ ಸಲ ಪೇಮೆಂಟ್ಗೆ ನಾವು ಸರ್ಕಾರ ಕೇಳಂಗೆ ಇರಲಿಲ್ಲ. ಈಗ ಐದು ಕೋಟಿ ಅರಿಯರ್ಸು ಕೊಟ್ಟು ಹತ್ತು ಕೋಟಿ ತೊಗೊಂಡು ಮಾಡ್ತಾಯಿದ್ದಾರೆ. ಒಂದು ಪ್ರಾಬ್ಲಮ್ ಇದೆ ಅಲ್ಲಿ, ಬಾಯ್ಲಿಂಗ್ ಬಾಯ್ಲಿಂಗ್ ಹೌಸಾ ಬಾಯ್ಲಿಂಗ್ ಹೌಸು ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಬಾಯ್ಲಿಂಗ್ ಹೌಸ್ ಒಂದನ್ನು ಮಾಡಿದ್ರೆ ಐದು ಸಾವಿರ ಕ್ರಷಿಂಗು ಆಗುತ್ತೆ, ದಿವಸಕ್ಕೆ ನಾಲ್ಕೈದು ಸಾವಿರ ಟನ್ನನ್ನು ಕ್ರಷಿಂಗು ಮಾಡ್ಬೋದು. ಟೋಟಲಿ ಐದು ಲ ಎಷ್ಟು ಐದು ಲಕ್ಷನ
ನಾಲ್ಕು ಲಕ್ಷ ನಾಲ್ಕು ಲಕ್ಷ ಈಗ ಒಪ್ಪಿಗೆ.
ನಾಲ್ಕು ಲಕ್ಷ ಒಪ್ಪಿಗೆ ಇದೆ, ಐದು ಲಕ್ಷದವರೆಗೂ ಮಾಡೋಕ್ಕೆ ಅವಕಾಶ ಇದೆ. ಇವೆಲ್ಲ ಇದೆ. ನನಗೆ ಅರ್ಥ ಆಗದೆ ಇರೋದು ಏನಪ್ಪ ಅಂದರೆ, ನಮ್ಮ ಯಾರು ಕೆಲವರು ರೈತರದ್ದು ಯಾರ್ದು ಪ್ರಾಬ್ಲಮ್ ಇಲ್ಲ. ನಮ್ಮ ಕೆಲವು ರೈತ ಸಂಘಟನೆ, ಎಲ್ಲರೂ ರೈತ ಸಂಘಟನೆಯನ್ನು ನಾನು ಸೇರಿಸಲ್ಲ. ಈಗ ಸುನಂದ.